ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡ್ತಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ಈಗಾಗಲೇ ಬಿಡಿಸಿವಿ. ನಿನ್ನೆ ಆ ತರಗತಿ ಕಂಪ್ಲೀಟ್ ಆಗೈತಿ. ಅದನ್ನು ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಕ್ಲಾಸನ್ನು ಅಲ್ಲಿ ಹೋಗಿ ನೀವು ನೋಡಬಹುದು. ಇವತ್ತೇನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೆರಡು ಪೇಪರ್ ಎರಡರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಹೋಗೋಣ. ಒಂದೊಂದಾಗಿ ಒಂದೊಂದಾಗಿ ಪ್ರಶ್ನೆಗಳನ್ನು ನಾವು ಬಿಡಿಸ್ಕೋದಾಗ ಏನಾಗ್ತೈತಿ, ಆ ಸಬ್ಜೆಕ್ಟ್ ಮೇಲೆ ನಮಗೆ ಗ್ರಿಪ್ ಬರ್ತಾ ಹೋಗ್ತೈತಿ. ಈಗಾಗಲೇ ನೋಡ್ರಿ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ತರಗತಿಗಳನ್ನು ಮಾಡೀವಿ. ಆ ಒಂದು ತರಗತಿಗಳ ಲಿಂಕ್ನ ಸುದಕ್ಕೆ ನಾನು ಏನು ಮಾಡ್ತೀನಿ, ಈ ಒಂದು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ಅಂತಂದ್ರೆ ಆ ವಿಡಿಯೋಕ್ಕೆ ಹೋಗ್ತೈತಿ. ಏನೂ ಇಲ್ಲ, ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವೆ. ಆರಾಮಾಗಿ ಚೆಂದಾಗಿ ಓದ್ರಿ, ಯಾರು ಹೇಳೋದು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ದಾರಿಯಲ್ಲಿ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಮೆಥಡ್ನಲ್ಲಿ ಫಾಲೋ ಮಾಡ್ಕೊತ ಹೋಗ್ರಿ. ಆರಾಮಾಗಿ ನೀವು ಫಸ್ಟ್ ಅಟೆಂಪ್ಟ್ನಲ್ಲೇ ಕ್ಲಿಯರ್ ಮಾಡ್ತೀರಿ ಎಕ್ಸಾಮ. ಏನೂ ಟಫ್ ಇರೋಂಗಿಲ್ಲ, ಏನೂ ಬೇರೆ ಇರೋಂಗಿಲ್ಲ. ನಿಮ್ಮಲ್ಲಿರ್ತಕ್ಕಂಥ ಬಿ ಎಡ್ ನೋಟ್ಸ್ ಒಂದಿಷ್ಟು, ಆಮೇಲೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ರೆಫರೆನ್ಸ್ ಮಾಡ್ಕೊತ ಹೋದ್ರೆ ಆರಾಮಾಗಿ ನೀವು ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಬೋದು. ಸಬ್ಜೆಕ್ಟ್ ಅಂತೂ ಕನ್ನಡ ಗ್ರಾಮರ್ ಅಂತೂ ನೀವು ಹಾಕಿ ಹಾಕ್ತೀರಿ, ಗ್ರಾಮರ್ ಕ್ಲಾಸ್ ಅಂತೂ ಪ್ರೊವೈಡ್ ನಾನು ಹೇಳಾಕತ್ತೀನಿ. ಆನಂತರ ನೆಕ್ಸ್ಟ್ ನೋಡ್ರಿ, ಇದಕ್ಕೆ ನೀವು ಸೈನ್ಸ್ ಆಗಿರ್ಬೋದು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಲಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರಲಿ, ನಿಮ್ಮಲ್ಲಿರ್ತಕ್ಕಂಥ ಏಯ್ತ್ ನೈನ್ ಟೆಂತ್ ಪುಸ್ತಕಗಳನ್ನು, ಆಮೇಲೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಪುಸ್ತಕಗಳನ್ನು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಓದ್ಕೊಂಡ್ಬಿಟ್ರೆ ಏನು ಅಷ್ಟು ಸಫಿಸೆಂಟ್ ಆಗ್ತವೆ. ಆರಾಮಾಗಿ ನೀವು ಸ್ಕೋರನ್ನು ಮಾಡಬಹುದು. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನೇ ಕೇಳ್ತಾ ಹೋಗ್ತಾನೆ. ಆದ್ರೆ ಪ್ರಶ್ನೆಗಳು ಅಪ್ಲೈಡ್ ಇರ್ತಾವಲ್ಲ, ಅದಕ್ಕೆ ಒಂದು ಸ್ವಲ್ಪ ನಮಗೆ ಟಫ್ ಅನ್ನಿಸ್ತಾವೆ. ಬಟ್ ನೀವು ಒಂದು ಸ್ವಲ್ಪ ಅದನ್ನು ಲಕ್ಷ ಕೊಟ್ಟು ಹೋದ್ರೆ ಓದ್ ಓದ್ಕೊಂಡ್ಬಿಟ್ರೆ ಏನೈತಿ ಆ ಪ್ರಶ್ನೆಯಲ್ಲಿ ಅಂತಕ್ಕಂಥದ್ದು ನಿಮಗೆ ಆರಾಮಾಗಿ ಗೊತ್ತಾಗ್ತೈತಿ. ನೋಡ್ರಿ ಕ್ವಶನ್ ಪೇಪರ್ ಹೆಂಗೈತಿ, ಹೆಂಗೆ ಬಿಡ್ಸ್ಕೊತ ಹೋದ್ರೆ ನಮ್ಗೆ ಹೆಂಗೆ ನಾಲೆಜ್ ಬರ್ಕೋತ ಹೋಗ್ತೈತಿ. ಹ್ಞೂ ಎಸ್, ಫಸ್ಟ್ ಕ್ವಶನ್ ನೋಡ್ರಿ, ಅಂತಾರಾಷ್ಟ್ರೀಯ ಅರಿವನ್ನು ಮಕ್ಕಳಲ್ಲಿ ಮೂಡಿಸುವುದರಿಂದ ಬೆಳೆಯತಕ್ಕಂಥ ಕೌಶಲ್ಯ. ಇದ್ರಾಗ ಏನೈತಿ ಹೇಳ್ರಿ, ಎಷ್ಟು ಸಿಂಪಲ್, ಓದ್ಲಿಕ್ಕಂದ್ರೂ ಆನ್ಸರ್ನ ಹಾಕ್ಬೋದಲ್ಲ ಇದಕ್ಕೆ. ನೋಡ್ರಿ, ಅಂತಾರಾಷ್ಟ್ರೀಯ ಅರಿವು, ನಾನೊಬ್ಬ ಸಮಾಜ ವಿಜ್ಞಾನ ನೋಡ್ರಿ, ನೀವು ಯಾವುದೇ ಪೇಪರ್ ಬರೀರಿ, ಯಾವುದೇ ಎಕ್ಸಾಮ್ ಬರೀರಿ, ಆ ಒಂದು ಹುದ್ದೆ ಅಥವಾ ಆ ಒಂದು ಸಿಚುವೇಶನ್ಗೆ ಸಂಬಂಧಪಟ್ಟಂತೆ ನೀವು ಅನ್ವಯಿಸ್ಕೋಬೇಕು. ನೀವು ಒಬ್ಬ ಶಿಕ್ಷಕನಂತಲೇ ಆ ಟಿ ಇ ಟಿ ಪೇಪರ್ನ ಫೇಸ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಮ ಕ್ವಶನ್ ಆನ್ಸರ್ಗಳು ಆಟೋಮೆಟಿಕ್ ಕರೆಕ್ಟ್ ಆಕ್ಕೋತ ಹೋಗ್ತಾವೆ. ನೋಡ್ರಿ, ಈಗ ನಾನೊಬ್ಬ ಶಿಕ್ಷಕ ಇದ್ದೀನಿ, ನನ್ನ ಮುಂದೆ ನಲವತ್ತು ಮಕ್ಕಳು ಇರ್ತಾರೆ. ಆ ನಲವತ್ತು ಮಕ್ಕಳಲ್ಲಿ ನಾನು ಅಂತಾರಾಷ್ಟ್ರೀಯ ಮೌಲ್ಯವನ್ನು, ಅಂತಾರಾಷ್ಟ್ರೀಯ ಅರಿವನ್ನು ಬಳಸ್ಬೇಕಂತಂದ್ರೆ ಎಂಥ ಒಂದು ಮೌಲ್ಯವನ್ನು ಬಳಸ್ಬೇಕಾಗ್ತೈತಿ? ನಾನು ವಿಶ್ವ ಭಾತೃತ್ವ ಮೌಲ್ಯ, ಹೌದಾ? ವಿಶ್ವ ಭಾತೃತ್ವವನ್ನು ನಾನು ಬಳಸೋದ್ರಿಂದ ಮಕ್ಕಳಲ್ಲಿ ಏನಾಗ್ತೈತಿ, ಅಂತಾರಾಷ್ಟ್ರೀಯ ಅರಿವು ಮೂಡ್ತೈತಿ. ಇಡೀ ದೇಶಗಳು, ಸುಮಾರು ಜಗತ್ತಿನಲ್ಲಿರ್ತಕ್ಕಂಥ ಎರಡುನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳು ನಾವು ಇರ್ತಕ್ಕಂಥದ್ದು ವಿಶ್ವ ಭಾತೃತ್ವದಲ್ಲಿ, ವಿಶ್ವಸಂಸ್ಥೆಯಲ್ಲಿ. ಹಾಂ, ವಿಶ್ವಸಂಸ್ಥೆ ಏನು ಮಾಡ್ತೈತಿ, ಈ ರೀತಿ ಪರಿಕಲ್ಪನೆಯನ್ನು ನಾವು ಮಕ್ಕಳಲ್ಲಿ ಬೆಳೆಸೋದ್ರಿಂದ ಏನಾಗ್ತೈತಿ, ವಿಶ್ವ ಭಾತೃತ್ವ ಪರಿಕಲ್ಪನೆ, ನಾವೆಲ್ಲರೂ ಈ ಒಂದು ಭೂಮಿಯಲ್ಲಿ ಭಾತೃತ್ವ ಭಾವನೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು ಭಾವನೆ ಕ್ಲಿಯರ್ ಆಕೋತ ಹೋಗ್ತೈತಿ. ನಾಯಕತ್ವ ಆಗೋದಿಲ್ಲ, ಸಹಕಾರ ಆಗೋದಿಲ್ಲ, ಸಹೋದರತ್ವ ಆಗೋದಿಲ್ಲ, ವಿಶ್ವ ಭಾತೃತ್ವ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆಪ್ಷನ್ ಆಗ್ತೈತಿ. ನೋಡ್ರಿ, ಏನೈತಿ ಕ್ವಶನ್, ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಕೇಳ್ತಾ ಬರ್ತಾನೆ, ನೀವು ಏನು ತಲೆ ಕೆಡಿಸ್ಕೋಬಾರ್ದು. ಒಂದು ನಿಮ್ಮಲ್ಲಿರ್ತಕ್ಕಂಥ ಒಂದು ಅಷ್ಟು ನೀವು ಓದ್ಲಿಕ್ಕಂದ್ರೂ ನೀವು ಒಂದು ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಆರಾಮಾಗಿ ಉತ್ತರವನ್ನು ಹಾಕೇ ಹಾಕ್ತೀರಿ. ಯಾಕಂದ್ರೆ ನಿಮ್ಮಲ್ಲಿ ಅಷ್ಟು ಎಬಿಲಿಟಿ ಇದ್ದೇ ಇರ್ತೈತಿ. ನೀವು ಏನು ಯೋಚನೆ ಮಾಡಬೇಡ್ರಿ, ಆರಾಮಾಗಿ ಕೂತು ಕ್ವಶನ್ಗಳನ್ನ ಮೊದಲು ಕ್ವಶನ್ ಪೇಪರ್ನ ಬಿಡಿಸ್ತಕ್ಕಂಥ ಪ್ಯಾಟರ್ನ್ ತಿಳ್ಕೊರಿ. ಏನೇನು ಬಿಡಿಸ್ಬೇಕು, ಹೆಂಗೆಂಗೆ ಬಿಡಿಸ್ಬೇಕಂತೇಳಿ ಎಕ್ಸಾಮ್ ನಾಳೆಗೆ ಅದಾವ ಅಂತಂದ್ರೆ ಇವತ್ತಿನ ದಿನನೇ ಕೂತು ನೀವು ಪ್ಲ್ಯಾನ್ ಮಾಡಬೇಕು, ಹೌದಾ? ನಿಮಗೆ ಫಸ್ಟ್ ಯಾವುದು ಪಾಠ ಸರಿ ಅನಿಸ್ತೈತಿ, ಯಾವುದು ಸರಳ ಅನಿಸ್ತೈತಲ್ಲ ಅದನ್ನು ಮನ್ಯಾಗ ಹಾಕೊಂಡು ಹೋಗ್ರಿ, ಬ್ಲೂ ಪ್ರಿಂಟ್ ಹಾಕೊಂಡು ಹೋಗ್ರಿ. ಒಂದು ನಿಮ್ಮದೇ ಆಗಿರ್ತಕ್ಕಂಥ ಒಂದು ವೇಯನ್ನು ನೀವು ರೆಡಿ ಮಾಡ್ಕೊಂಡು ಹೋಗ್ರಿ. ಅದೇ ವೇ ಪ್ರಕಾರ ನೀವು ಎಕ್ಸಾಮ್ನಾಗ ಕ್ವಶನ್ಗಳನ್ನ ಬಿಡಿಸ್ಕೋತ ಹೋಗ್ಬೇಕು. ನೂರು ಜನ ಅದ್ರ ಅಂದ್ರೆ ನೂರು ಜನ ತಲೆ ಕೆಡ್ಸ್ಕೋತಕ್ಕಂಥ ಅವಶ್ಯಕತೆ ಇಲ್ಲ, ನಿಮ್ಮದೇ ಆಗಿರ್ತಕ್ಕಂಥ ವೇನಾಗ ನೀವು ಹೋಗ್ಬೇಕಾಗ್ತೈತಿ. ಎಸ್ ನೋಡ್ರಿ, ಇಲ್ಲೇನು ಕ್ಯಾನ ಆಲಿಸುವ ಮತ್ತು ವೀಕ್ಷಿಸುವ ಎಷ್ಟು ಸರಳ ಐತೆ ನೋಡ್ರಿ. ಆಲಿಸುವ, ವೀಕ್ಷಿಸುವ ಎಲ್ಲ ಬೋಧನಾಶಾಸ್ತ್ರದಾಗ ಈ ಕ್ವಶನ್ ಕೇಳಕ್ಕೆ ಕೇಳ್ತಾನಲ್ಲ. ಕ್ವಶನ್ ಆನ್ಸರ್ನ ಬರೀ ನಾನು ಬರೀ ನೇರವಾಗಿ ಕ್ವಶನ್ ಮತ್ತು ಆನ್ಸರ್ ಬೈಪಾಟ್ ಮೂಲಕ ಎಂದೂ ಕ್ಲಾಸನ್ನು ನಾನು ಮಾಡಿಲ್ಲ. ಹಳೆಯ ಕ್ಲಾಸ್ಗಳನ್ನ ನೋಡ್ಕೋತ ಹೋಗ್ರಿ. ಯಾಕಂದ್ರೆ ಒಂದು ಪ್ರಶ್ನೆ ಏನಂತಂದ್ರೆ ಅದರ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಆ ಪ್ರಶ್ನೆ ಯಾಕೆ ಕೇಳ್ತಾನ ಅಂತಕ್ಕಂಥ ನಿಮಗೆ ಮಾಹಿತಿ ನಾನು ಕೊಟ್ಕೋತೆ ಬಂದೀನಿ ನೋಡ್ರಿ. ಆಲಿಸುವ ಮತ್ತು ವೀಕ್ಷಿಸುವ ಸಿಂಪಲ್ ಐತಿ ಪ್ರಶ್ನೆ, ನೇರವಾಗಿ ಉತ್ತರ ಹೇಳಿ ನಾನು ಮುಂದಕ್ಕೆ ಹೋಗ್ಬೋದು ಅಲ್ಲ. ಆದ್ರೆ ಆಲಿಸುವ ಮತ್ತು ವೀಕ್ಷಿಸುವ ಕೌಶಲ್ಯಗಳಿಂದ ನಾವು ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಜ್ಞಾನವನ್ನು ನಾವು ಅಭಿವೃದ್ಧಿ ಮಾಡ್ತೀವಿ ನೋಡ್ರಿ. ಆಲಿಸುವ ವೀಕ್ಷಿಸುವ ಬೇಕಾದಂತಹ ಒಂದು ಕ್ವಶನ್ ಪೇಪರ್ ಅಂತ ತಕ್ಕೋರಿ. ಆಲಿಸುವ ಮತ್ತು ವೀಕ್ಷಿಸುವ ಬಗ್ಗೆ ಕ್ವಶನನ್ನು ಕೇಳಕ್ಕೆ ಕೇಳ್ತಾನೆ. ಇಂಗ್ಲೀಷ್ನಾಗ ಕೇಳ್ತಾನ, ಇಂಗ್ಲೀಷ್ನಾಗ ಏನು ಕೇಳ್ತಾನ, what is the audio visual ads, ಬರೀ ಆಡಿಯೋ ಆ್ಯಡ್ಸ್ ಕೇಳ್ತಾನ, ವಿಜುವಲ್ ಆ್ಯಡ್ಸ್ ಕೇಳ್ತಾನ. ಇದನ್ನು ಬಿಟ್ಟು ಏನು ಕೇಳ್ತಾನ ನೋಡ್ರಿ, ಕನ್ನಡ ಬೋಧನಾ ಶಾಸ್ತ್ರ ಕೇಳ್ತಾನ, ಹೌದಾ? ವೀಕ್ಷಿಸುವ ಸಾಮರ್ಥ್ಯ ಕೇಳ್ತಾನ, ಆಲಿಸುವ ಸಾಮರ್ಥ್ಯ ಕೇಳ್ತಾನ, ಇವೇ ಅಲ್ಲ. ಎಸ್, ಎಷ್ಟು ಸರಳ ಇರ್ತಾವೆ ನೋಡ್ರಿ ಕ್ವಶನ್ಗಳು. ಯಾಕೆ ಇವು ಪ್ರಶ್ನೆಗಳನ್ನ ಕೇಳ್ತಾನ ಅಂತಂದ್ರೆ ನೀವೊಬ್ಬ ಶಿಕ್ಷಕರಾಗಿ ತರಗತಿ ಮಕ್ಕಳಿಗೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ತೀರಿ, ಇದೇ ಅಲ್ಲ ಬೋಧನಾಶಾಸ್ತ್ರ ಅಂದ್ರೆ. ಇದನ್ನು ಬಿಟ್ಟು ಮತ್ತೇನು ಕೇಳ್ಬೇಕು ಅವರು? ಎಸ್, ನಾವು ಆಲಿಸುವ ಮತ್ತು ವೀಕ್ಷಿಸುವ ಅನುಭವಗಳ ಮೂಲಕ ಸಂಬಂಧವನ್ನು ಬೆಸಿತೀವಿ ಅಂತಂದ್ರೆ ಕಪ್ಪು ಹಲಗೆಯ ಮೂಲಕ ಧ್ವನಿ ಮುದ್ರಿಕೆ ಆಗೋದಿಲ್ಲ, ಬರೀ ಕೇವಲ ಧ್ವನಿಯಿಂದ ಎರಡೂ ಕೆಲಸ ಆಗೋದಿಲ್ಲ. ರೇಡಿಯೋ ಅಂತೂ ಬರೀ ಕೇಳೋದಾಗ್ತೈತಿ, ಸೀಮೆ ಸುಣ್ಣ ಬರೀ ಒಂದರ್ಲಿಂತ ಆಗೋದಿಲ್ಲ, ಸೀಮೆ ಸುಣ್ಣ ಅದಕ್ಕೆ ಅಷ್ಟು ಸಫಿಸೆಂಟ್ ಅನ್ಸಂಗಿಲ್ಲ. ಕಪ್ಪು ಹಲಗೆಯಲ್ಲಿ ಒಬ್ಬ ಶಿಕ್ಷಕ ಏನು ಮಾಡ್ತಾನ, ಬರೀತಾನ, ಮಕ್ಕಳಿಗೆ ಹೇಳ್ತಾನ, ಅಲ್ಲಿರ್ತಕ್ಕಂಥ ವಿವರಣೆನ ಮಕ್ಕಳಿಗೆ ಕೊಡ್ತಾನ, ಮಕ್ಕಳು ಅದನ್ನು ನೋಡ್ತಾವ, ಅಲ್ಲಿರ್ತಕ್ಕಂಥ ಮಾಹಿತಿನ ತಮ್ಮ ನೋಟ್ಬುಕ್ನಾಗ ಬರ್ಕೋತಾವ. ಕಪ್ಪು ಹಲಗೆ ಅಂತಕ್ಕಂಥದ್ದು ಶಿಕ್ಷಕರ ನಾಲಿಗೆ ಇದ್ದಂತೆ, ಶಿಕ್ಷಕರ ಒಂದು ಒಟ್ ಒಳ್ಳೆಯ ಮಿತ್ರನಿದ್ದಂತೆ. ಯಾಕಂದ್ರೆ ಜೀವನವಿಡೀ ಏನು ಮಾಡ್ತಾನ ಒಬ್ಬ ಶಿಕ್ಷಕನಾದವನು ಕಪ್ಪು ಹಲಗೆಯನ್ನು ತನ್ನ ಮಿತ್ರನಾಗಿ ಮಕ್ಕಳಿಗೆ ಪಾಠವನ್ನು ಹೇಳ್ಕೋತ ಹೋಗ್ತಾನಲ್ಲ ಅದು. ಯಾಕಂದ್ರೆ ಶಿಕ್ಷಕ ಹುದ್ದೆನೇ ಹಂಗೆ. ನೀವು ಮುಂದೆ ಶಿಕ್ಷಕರಾಗ್ತೀರಿ, ನೀವು ಆ್ಯಸ್ ಅ ಬೇಕಾದಂಥ ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗೋಗ್ರಿ, ಆ ಮಕ್ಕಳು ನಿಮ್ಗೆ ಸಾಯುತನನ್ನು ಸರ್ ಅಂತಲೇ ಕರೀತಾರೆ. ಇದು ಶಿಕ್ಷಕ ಹುದ್ದೆಗಿರ್ತಕ್ಕಂಥ ಒಂದು ಮಹತ್ವ. ಮುಂಬರ್ತಕ್ಕಂಥ ಟೈಮ್ನಲ್ಲಿ ನೀವು ಶಿಕ್ಷಕರಾಗೇ ಆಗ್ತೀರಿ. ಟಿ ಇ ಟಿ ಅಂದ್ರೆ ಬಿ ಎಡ್ ಮಾಡಿರಿ, ಟಿ ಎಡ್ ಪಿ ಎಸ್ ಮಾಡಕತ್ತೀರಿ ಅಂದ್ರೆ ನೀವೊಬ್ಬ ಶಿಕ್ಷಕರೇ. ಅದು ಮುಂದಿಂದು ಕಾಲ್ಫಾರ್ಮ್ ಆಗ್ತಾವ, ಎಕ್ಸಾಮ್ ಆಗ್ತಾವ, ಜಾಬ್ ಹಿಡಿತೀರಿ, ಅದು ನೆಕ್ಸ್ಟ್. ಬಟ್ ನೀವು ಎಕ್ಸಾಮನ್ನು ಬರ್ಯಾಕತ್ತೀರಿ ಅಂತಂದ್ರೆ you are a teacher. ಮೊದಲು ಇದನ್ನು ನೆನ್ಪಿಟ್ಕೋರಿ.
ಪಾತ್ರಗಳನ್ನು ಅಭಿನಯಿಸುವುದರ ಮೂಲಕ ಸಮಸ್ಯೆಗೆ ಪರಿಹಾರ ನೀಡ್ತಕ್ಕಂಥ ತಂತ್ರ ಅನುಕರಣ ಬೋಧನೆ. ಹೌದ್ರಾ? ಇಲ್ಲಿ ಏನು ಕೇಳೋಣ, ಪಾತ್ರಗಳನ್ನು ಅಭಿನಯಿಸುವುದರ ಮೂಲಕ ನಾವು ತರಗತಿಯಲ್ಲಿ ಎಷ್ಟೋ ಒಂದು ತರಗತಿಗಳಲ್ಲಿ ನಾವು ಪಾತ್ರಗಳನ್ನು ಅಭಿನಯಿಸುವುದರ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋತೀವಿ. ಅಂತಹ ಒಂದು ತಂತ್ರ ಯಾವುದಂತಂದ್ರೆ ಅನುಕರಣ ಬೋಧನೆ. ಸಿಂಪಲ್ ಆಗಿರ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥ ಪ್ರಶ್ನೆ ಐತಿ. ಸಾಮರ್ಥ್ಯಾಧಾರಿತ ಬೋಧನೆ ಆಗೋದಿಲ್ಲ. ಅಣುಬೋಧನೆ ಅಂದ್ರೆ ಇದಕ್ಕೆ ಸಂಬಂಧನೇ ಪಡಂಗಿಲ್ಲ. ಯಾಕಂದ್ರೆ ಅಣುಬೋಧನೆ ಅಂತಕ್ಕಂಥದ್ದು ಬಿ ಎಡ್ ಪ್ರಶಿಕ್ಷಣಾರ್ಥಿಗೆ ಸಂಬಂಧಪಟ್ಟಿದ್ದು. ಇನ್ನು ಪರಿಹಾರ ಬೋಧನೆ ಇದನ್ನು ಆಗೋದಿಲ್ಲ. ಬಟ್ ನಾವು ಪಾತ್ರಗಳನ್ನು ಅಭಿನಯಿಸುವುದರ ಮೂಲಕ ಸಮಸ್ಯೆಗೆ ಏನು ಪರಿಹಾರವನ್ನು ಕಂಡುಕೋತೀವಲ್ಲ ಅದನ್ನು ಅನುಕರಣ ಬೋಧನೆ ಅಂತೇಳಿ ಕರ್ಕೋತ ಬರ್ತೀವಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನಿತ್ತು ನೆಕ್ಸ್ಟ್ ಕ್ವಶನ್? ಹಾಂ, ಪಾಠ ಯೋಜನೆಯು ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನೊಳಗೊಂಡ ಸುಸಂಘಟಿತವಾದ ಹೇಳಿಕೆಯಾಗಿದೆ. ಒಂದೊಂದು ಕ್ವಶನ್ನ ಒಂದೊಂದು ಲೈನು ನಮ್ಗೆ ಪ್ರೀವಿಯಸ್ ಇಯರ್ದಾಗ ಇಂಪಾರ್ಟೆಂಟ್ ಆಗ್ತಾವ. ಯಾಕಂದ್ರೆ ನೆಕ್ಸ್ಟ್ ಸಲ ಕ್ವಶನ್ ನಾವು ಅಟೆಂಪ್ಟ್ ಮಾಡೋ ಮುಂದೆ ಹೆಂಗೆ ಬೇಕಾದಂಗೆ ಕ್ವಶನ್ ಕೇಳ್ಬೋದವ. ಅಲ್ಲೇ ಇರ್ತಾವೆ ಕ್ವಶನ್ಗಳು, ಅವೇ ಕ್ವಶನ್ ರಿಪೀಟ್ ಆಗಿರ್ತಾವೆ. ಬಟ್ ರಿಪೀಟ್ ಆಗ್ಯಾವಂತ ನಮಗೆ ಗೊತ್ತಿರಂಗಿಲ್ಲ. ನೆನಪಿಟ್ಕೋರಿ, ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಪೇಪರ್ ಹಾಗೆ ತೆಗಿತಾನ. ಹಿಂದಿನ ವರ್ಷ ಇರ್ತಕ್ಕಂಥ ಕ್ವಶನ್ಗಳನ್ನ ಗ್ಯಾರಂಟಿ ರಿಪೀಟ್ ಮಾಡ್ತಾನ. ಬಟ್ ಅವು ರಿಪೀಟ್ ಆಗ್ಯಾವಂತ ನಮಗೆ ಗೊತ್ತಿರಂಗಿಲ್ಲ. ಯಾಕಂತಂದ್ರೆ ಸೆಂಟೆನ್ಸ್ಗಳನ್ನ ಬದಲಿ ಮಾಡಿರ್ತಾನ. ನೆನಪಿಟ್ಕೋರಿ, ಸೆಂಟೆನ್ಸ್ಗಳನ್ನ ಬದಲಿ ಮಾಡಿ ಕ್ವಶನ್ ಕೇಳ್ತಾನ. ಒಂದು ಸಲ ನೀವು ಆ ಕ್ವಶನ್ನ ಪ್ರಶ್ನೆಯನ್ನು ಬಿಡ್ಸಾಕತ್ತೀರಿ ಅಂತಂದ್ರೆ ಆ ಪ್ರಶ್ನೆಗಿರ್ತಕ್ಕಂಥ ಅರ್ಥ ಮಹತ್ವ ನಿಮಗೆ ಗೊತ್ತಾಯ್ತಂದ್ರೆ ಅವ ಬೇಕಾದಂಗೆ ಕ್ವಶನನ್ನು ಹಿಂದೆ ಮುಂದೆ ಮಾಡಿ ಕೇಳಿ ಅದಕ್ಕೆ ನೀವು ಉತ್ತರವನ್ನು ಹಾಕಿ ಹಾಕ್ತೀರಿ. ನೋಡಿರಿ, ಈಗ ಈ ಪ್ರಶ್ನೆಯಿಂದ ಈ ಒಂದು ಪ್ರಶ್ನೆನ ಬಿಡ್ಸಾಕತ್ತೀವಿ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಮೂರ್ನೂರ ಅರವತ್ತು ಡಿಗ್ರಿಗಳ ಮೂಲಕ ನಮ್ಮ ವಿಚಾರಧಾರೆ ಇರಬೇಕು. ಅವ ಹೆಂಗಾರ ಕೇಳಿ ಕ್ವಶನ್, ಒಂದು ಕ್ವಶನ್ಗಳ ಮೂಲಕ ನಾವು ಎಷ್ಟೋ ಒಂದು ನಾಲೆಜನ್ನು ಪಡಿಬಹುದು. ನೋಡ್ರಿ, ಪಾಠ ಯೋಜನೆಯ ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನೊಳಗೊಂಡ ಸುಸಂಘಟಿತವಾದ ಹೇಳಿಕೆಯಾಗಿದೆ. ಒಂದು ಹೇಳಿಕೆ ಪಾಠ ಯೋಜನೆಯ ಕೆಳಗಿನ ಹೇಳಿಕೆಯನ್ನು ಅನುಕರಿಸಿ ಅಂತ ನೆಕ್ಸ್ಟ್ ಕ್ವಶನ್ ಕೇಳ್ಬೋದಲ್ಲ. ಎಸ್, ಈ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಡಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುತ್ತಾರೆ ಎಂದು ಹೇಳಿದವರು ಬಾಸಿಂಗ್ ಎನ್ ಎಲ್ ಅಂತಕ್ಕಂಥ ಒಬ್ಬ ಏನು ವಿಜ್ಞಾನಿ ಅಂತಕ್ಕಂಥದ್ದು. ಬಟ್ ಕ್ವಶನನ್ನು ಹೆಂಗೆ ಕೇಳ್ಬೋದು ನೋಡ್ರಿ, ಬಾಸಿಂಗ್ರವರ ಪ್ರಕಾರ ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಯನ್ನು ವಿವರಿಸಿ ಕೇಳ್ಬೋದಲ್ಲ ಹಿಂಗೆ. ಎಸ್, ಹಿಂಗೆ ನಮ್ಮ ವಿಚಾರಧಾರೆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅದರ ಸುತ್ತಮುತ್ತನೇ ನಮ್ಮ ಮೈಂಡ್ ಓಡ್ತಿರ್ಬೇಕು. ಹಿಂದೆ ಹೆಂಗೆ ಕ್ವಶನ್ ಕೇಳೋಣ, ಇವಾಗ ನಾ ಏನು ಓದಾಕತ್ತೀನಿ, ಮುಂದೆ ಏನು ಕ್ವಶನ್ ಕೇಳ್ಬೋದು. ಇದೇ ಟಿ ಇ ಟಿ ಅಂತಲ್ಲ, ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ಅದರ ಒಂದು ಪ್ರಶ್ನೆನ ನಾವು ಅಧ್ಯಯನ ಮಾಡಾಕತ್ತೀವಿ, ಒಂದು ಪ್ರಶ್ನೆನ ನಾವು ಓದಾಕತ್ತೀವಿ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಆ ಪ್ರಶ್ನೆ ಪ್ರಶ್ನೆಗೆ ನಾವು ವಿಚಾರ ಮಾಡ್ಬೇಕಾಗ್ತೈತಿ. ಹಿಂದೆ ಮುಂದೆ ಸುತ್ತಮುತ್ತ ಏನು ಬೇಕಾದ ಸಿಗ್ತೈತಲ್ಲ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ವೇ ಐತಿ, ಅರ್ಥ ಮಾಡ್ಕೊಂಡ್ಬಿಟ್ರೆ ಬೇಕಾದಂಥ ಎಕ್ಸಾಮ್ ನೀವು ಕ್ಲಿಯರ್ ಮಾಡ್ಬೋದು. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಂ, ಬೋಧನಾ ವಿನ್ಯಾಸದ ಸರಿಯಾದ ಹಂತಗಳು. ಈಗ ಬೋಧನಾ ವಿನ್ಯಾಸದ ಸರಿಯಾದ ಹಂತಗಳ ಕ್ಯಾನ ನೋಡ್ರಿ, ಬೋಧನಾ ವಿನ್ಯಾಸದ ಸರಿಯಾದ ಹಂತಗಳನ್ನು ಎ ಬಿ ಪ್ರಕಾರ ಜೋಡಿಸಿ ಅಂತ ಕೇಳ್ಬೋದು. ನೆಕ್ಸ್ಟ್ ಕ್ವಶನ್ ಏನು ಕೇಳ್ಬೋದವ, ಬೋಧನಾ ವಿನ್ಯಾಸದ ಹಂತಗಳನ್ನು ಯಾವುದು ಇದರಲ್ಲಿ ತಪ್ಪಾಗಿದೆ ಅಂತ ಕೇಳ್ಬೋದು. ಹೆಂಗೆ ಬೇಕಾದಂಗೆ ಕ್ವಶನ್ ಕೇಳ್ಬೋದು. ಕ್ವಶನ್ಗಳು ಹಿಂಗೆ ಆಗ್ತಾವ. ಇದೇ ಪ್ರಕಾರ ಟಿ ಇ ಟಿಯಲ್ಲಿ ಕ್ವಶನ್ ಆಗ್ತಾವೆ. T V T T E T ಅಂತ ಅಷ್ಟೇ ಅಲ್ಲ, ನೀವು G P S T R ಬರೀರಿ, H S T R ಬರೀರಿ, T E T, F D A, S D A ಬೇಕಾದಂಥ ಎಕ್ಸಾಮ್ಗಳನ್ನ ಬರೀರಿ, ಹೌದಾ? ನೋಡಿರಿ, ಒಂದು ಸಲ ಏನು ಕೇಳ್ತಾನ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಬೇರ್ಪಡಿಸ್ತಕ್ಕಂಥ ನದಿ ಯಾವ್ದಂತ ಕೇಳ್ತಾನ. A B C D option ಕೇಳ್ತಾನ, ನರ್ಮದಾ ನದಿ ಅಂತ ಆನ್ಸರ್ನ ಹಾಕ್ತೀರಿ ನೀವು. ಬಟ್ ನರ್ಮದಾ ನದಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳನ್ನು ಸಮರ್ಥಿಸಿ. ಈ ನದಿ ಪೂರ್ವ ಪೂರ್ವಮುಖವಾಗಿ ಹರಿಯುತ್ತದೆ, ಈ ನದಿ ಉತ್ತರ ಭಾರ ಉತ್ತರ ಭಾರತವನ್ನು ಮತ್ತು ದಕ್ಷಿಣ ಭಾರತವನ್ನು ಎರಡು ಭಾಗ ಮಾಡುತ್ತದೆ ಬಂತಲ್ಲ. ಹಿಂಗೆ ಕ್ವಶನ್ ಕೇಳ್ತಕ್ಕಂಥ ಮೆಥಡನೇ ಹಿಂಗಿರ್ತೈತಿ. ಅದಕ್ಕೆ ನೀವು ಓದು ಮುಂದೆ, ಅಧ್ಯಯನ ಮಾಡೋ ಮುಂದೆ ಏನೇ ಓದ್ರಿ, ಇವತ್ತು ಒಂದೇ ಒಂದು ಪೇಜ್ ಓದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡ್ಕೋರಿ, ಹೌದಾ? ಜಾಸ್ತಿ ಹುಯಿ ಅಂತ ಓದೋಕ್ಕಿಂತ ಸ್ವಲ್ಪ ಓದಿದ್ರೆ ಚೊಕ್ಕಾಗಿ ಶಿಸ್ತನ್ಯಾಗ ಓದ್ಬೇಕಂತ, ಹೌದಾ? ನೋಡ್ರಿ ಎಷ್ಟು ಚಂದ ಐತಿ ನಾಲೆಜ್ ಅಂತಕ್ಕಂಥ. ಜ್ಞಾನ ಅಂದ್ರೆ ಹಂಗೆ ಒಂದಕ್ಕೊಂದು ಒಂದಕ್ಕೊಂದು ಕೊಂಡಿಯನ್ನು ಬೆಸಿತಾ ಹೋಗ್ತೈತಿ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಜ್ಞಾನ ಅಂತಕ್ಕಂಥದ್ದು ನಿರಂತರವಾಗಿ ಒಮ್ಮೆ ಬರತಕ್ಕಂಥದ್ದಲ್ಲ. ಜಗತ್ತಿನಲ್ಲಿ ಜ್ಞಾನಕ್ಕೆ ಮಿಗಿಲಾಗಿರ್ತಕ್ಕಂಥ ವಸ್ತು ಇನ್ನೊಂದಿಲ್ಲ. ಜ್ಞಾನವನ್ನು ಪಡ್ಕೋಬೇಕಂತಂದ್ರೆ ನಿರಂತರವಾಗಿ ನಿತ್ಯವಾಗಿ ನಾವು ಅದನ್ನು ನಮ್ಮ ಆತ್ಮದೊಳಗೆ ಸ್ವೀಕರಿಸ್ತಾ ಹೋಗಬೇಕು. ಅಂದಾಗ ಮಾತ್ರ ಆ ಜ್ಞಾನ ಅಂತಕ್ಕಂಥದ್ದು ನಮಗೆ ತಲುಪ್ತೈತಿ ಅಂತಕ್ಕಂಥ ಮಾತನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅವತ್ತೇ ಹೇಳೋಗ್ಯಾನ. ಎಸ್, ಅಲ್ಲಿ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಇದು. ಇದರ ಉತ್ತರ ನೋಡ್ರಿ, ವಿಶ್ಲೇಷಣೆ, ವಿನ್ಯಾಸ, ಅಭಿವೃದ್ಧಿ, ಅನುಷ್ಠಾನ, ಮೌಲ್ಯಮಾಪನ. ಇದನ್ನು ಬರ್ಕೊಂಡು ಇಟ್ಕೊಂಡ್ಬಿಡ್ರಿ, ಯಾಕಂದ್ರೆ ಮುಂದೆ ಕೇಳ್ತಕ್ಕಂಥ ಚಾನ್ಸ್ನೂ ಇರ್ತೈತಿ, ಹೆಂಗೆ ಬೇಕಾದಂಗೆ ಕೇಳ್ತಕ್ಕಂಥ ಚಾನ್ಸ್ನೂ ಇರ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ಒಂದೂರ ನಲ್ವತ್ತೊಂದು, ಗುರಿ ಮತ್ತು ಉದ್ದೇಶಗಳ ನಡುವಿನ ಕೊಂಡಿ ಅಂತಂದ್ರೆ ಬೋಧನಾ ವಿಧಾನ. ನೋಡ್ರಿ, ಗುರಿ ಮತ್ತು ಉದ್ದೇಶಗಳು ನಮಗೆ ಬೇಕೇ ಬೇಕು, ಹೌದಾ? ಈ ಸಮಾಜ ವಿಜ್ಞಾನದಲ್ಲಿ ಗುರಿ ಮತ್ತು ಉದ್ದೇಶಗಳ ಗುರಿ ಮತ್ತು ಉದ್ದೇಶಗಳ ಇರಲಾರ್ದ ನಾವು ಪಾಠ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಗುರಿ ಮತ್ತು ಉದ್ದೇಶಗಳೇನು, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಮಗುವಿನಲ್ಲಿ ಆಗಿರ್ತಕ್ಕಂಥ ನಾವು ಏನು ಡೆವಲಪ್ಮೆಂಟ್ ಮಾಡಬೇಕು, ಆಮೇಲೆ ಆ ಪಾಠದ್ಲಿಂದ ಏನು ಉದ್ದೇಶಗಳು ಈಡೇರ್ಯಾವ, ಹೌದಾ? ಫ್ಯೂಚರ್ಗೆ ಸಂಬಂಧಪಟ್ಟಂತೆ ಮುಂದೆ ನೀವು ನೋಡ್ರಿ, ಸಮಾಜ ವಿಜ್ಞಾನ ಪಾಠವನ್ನು ತೆಗೆದುಕೊಳ್ಳ್ರಿ, ಫಸ್ಟಿಗೆ ಗುರಿ ಉದ್ದೇಶಗಳನ್ನ ಕೊಟ್ಟೆ ಕೊಟ್ಟಿರ್ತಾನೆ, ಹೌದಾ? ಓಕೆ, ಈಗ ಇಲ್ಲಿ ಎಂತಹ ಒಂದು ಕೊಂಡಿ ಅಂತಂದ್ರೆ ಬೋಧನಾ ವಿಧಾನ. ಬೋಧನಾ ವಿಧಾನ ಇದ್ದಾಗ ಮಾತ್ರ ಗುರಿ ಮತ್ತು ಉದ್ದೇಶಗಳ ನಡುವೆ ಏನಾಗ್ತೈತಿ, ಕೊಂಡಿ ಅದು ಸಾರ್ಥಕ ಆಗ್ತೈತಿ. ಗುರಿ ಮತ್ತು ಉದ್ದೇಶಗಳ ನಡುವೆ ಕೊಂಡಿ ಅಂತ ಇರುವುದಂತಂದ್ರೆ ಬೋಧನಾ ವಿಧಾನ. ಸರಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ, ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ನೋಡ್ರಿ, ಸಮಾಜದ ಬೇಡಿಕೆಗಳು ಮತ್ತು ಶಿಕ್ಷಣದ ಗುರಿಗಳನ್ನು ಸಾಧಿಸಲು ಸ್ಪರ್ಧಾತ್ಮಕ ಸಾಂಪ್ರದಾಯಿಕ ತರಗತಿಗಳಿಗಿರುವ ಪರ್ಯಾಯ. ಪರ್ಯಾಯ ಕೇಳೋಣ, ಭಾಳ ವರ್ಡ್ಗಳು ಭಾಳ ಮುಖ್ಯ ನಮಗಲ್ಲಿ, ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಶಬ್ದಗಳು ಪ್ರಮುಖವಾಗಿರ್ತಾವ. ಸಮಾಜದ ಬೇಡಿಕೆಗಳು ಮತ್ತು ಶಿಕ್ಷಣದ ಗುರಿಗಳನ್ನು ಸಾಧಿಸಲು ಸ್ಪರ್ಧಾತ್ಮಕ ಸಾಂಪ್ರದಾಯಿಕ ತರಗತಿಗಳಿಗೂ ಪರ್ಯಾಯ. ಅದಕ್ಕೆ ಪರ್ಯಾಯವಾಗಿ ನಾವು ಏನನ್ನು ಕಂಡುಕೋಬಹುದು? ಒಳನೋಟ ಕಲಿಕೆ ಅಷ್ಟು ಸಫಿಷಿಯೆಂಟ್ ಆಗೋದಿಲ್ಲ, ಸ್ವಕಲಿಕೆ ಆಗೋದಿಲ್ಲ, ಹೌದಾ? ಸಮಾಜದ ಬೇಡಿಕೆಗೆ ಸ್ವಕಲಿಕೆ ಅಷ್ಟು ಸಫಿಷಿಯೆಂಟ್ ಆಗೋದಿಲ್ಲ, ನೋಡಿದ ತಕ್ಷಣ ಗೊತ್ತಾಗ್ತೈತಿ. ಆಮೇಲೆ ಅನುಭವಾತ್ಮಕ ಕಲಿಕೆ, ಅನುಭವದ್ಲಿಂತ್ರ ವ್ಯಕ್ತಿ ಕಲಿತಾನೆ ಹೌದು, ಬಟ್ ಪ್ರಶ್ನೆ ಏನು ಕೇಳೋಣ, ಸಮಾಜದ ಬೇಡಿಕೆಗಳನ್ನು ಕೇಳೋಣಲ್ಲ, ಅಲ್ಲಿ ಸಹಕಾರ ಕಲಿಕೆ ಎಷ್ಟು ಚಂದ ಐತೆ ನೋಡ್ರಿ ಕ್ವಶನ್, ಎಷ್ಟು ಚಂದಾಗಿ ಕ್ವಶನ್ ಅನ್ನ ಕೇಳೋಣ. ಭಾರಿ ಮಸ್ತ್ ಮಸ್ತ್ ಇರ್ತಾವೆ ರೀ, ಭಾರಿ ಮಜಾ ಮಜಾ ಕ್ವಶನ್ ಇರ್ತಾವೆ. ಹ್ಞೂ ಸಬ್ಜೆಕ್ಟ್ಗಳನ್ನ ಪ್ರೀತಿಸ್ಬೇಕು. ನಾವು ಯಾವತ್ತು ಸಬ್ಜೆಕ್ಟ್ಗಳನ್ನು ಪ್ರೀತಿಸ್ತೀವಿ ಅವು ಸದಕ್ಕೆ ನಮಗೆ ಪ್ರೀತಿಸ್ತಾವ, ಅವು ಸದಕ್ಕೆ ನಮ್ಮನ್ನು ಏನು ಮಾಡ್ತಾವ, ತಮ್ಮತ್ತ ಸೆಳಿತಾವ. ನಾವು ಬೇಜಾರಲ್ಲಿ ಕುಂತು ಯಾವತ್ತೂ ಓದಕ್ಕೆ ಹೋಗ್ಬಾರ್ದು. ಅಲ್ಲಿ ನಾವು ಏನೇ ಓದಾಕತ್ತೀವಿ ಅಂದ್ರೆ ಅದಕ್ಕೆ ಖುಷಿಯಿಂದ, ಹೌದಾ, ನಮ್ಮಲ್ಲಿರ್ತಕ್ಕಂಥ ಖುಷಿ ಆ ಸಬ್ಜೆಕ್ಟ್ಗೆ ತಲುಪಬೇಕು, ಹೌದಾ, ಆ ವಿಷಯಕ್ಕೆ ತಲುಪಬೇಕು. ಆ ಸ ಆ ವಿಷಯನೂ ನಮಗೇನು ಮಾಡ್ತೈತಿ, ಏ ಚಂದ ಓದಾಕತ್ತಾನಪ್ಪ ಇವನಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾಲೆಜ್ ಕೊಡುಮ ಅಂತೇಳಿ ವಿಷಯ ಸುದಕ್ಕೆ ಸರಸ್ವತಿ ಹಾಗೆ ಸರಸ್ವತಿ ಬೇಜಾರಲ್ಲಿ ಕುಂತು ಹೋದಾಗ, ಟೆನ್ಷನಲ್ಲಿ ಕುಂತು ಹೋದ್ರ, ಪ್ರೆಷರ್ನಲ್ಲಿ ಕುಂತು ಹೋದ್ರೆ ಸರಸ್ವತಿ ಒಲೆಯಂಗಿಲ್ಲ. ತಾಳ್ಮೆಯಿಂದ ನಿಧಾನವಾಗಿ ಬೇಕಾದಂಥ ಸಬ್ಜೆಕ್ಟನ್ನು ಓದ್ರಿ, ಸರಸ್ವತಿ ನಿಮ್ಮ ಜೊತೆಗೆ ಇದ್ದೇ ಇರ್ತಾಳ. ಎಸ್, ನೆಕ್ಸ್ಟ್ ನೋಡ್ರಿ ನೋಡ್ರಿ ಆ್ಯಸ್ it is same ಕ್ವಶನ್ನೇ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟೂನಾಗ ರಿಪೀಟ್ ಆಗೈತಿ. ಹಿಂದಿನ ಕ್ಲಾಸ್ ನೋಡ್ರಿ, ನಿನ್ನೆ ನಿನ್ನೆರ ಹೇಳೀನಿ ನೋಡ್ರಿ ಹೆಂಗೈತೆ ಮಜಾ ಐತೆ ಕ್ವಶನ್ ಪೇಪರ. ಅನುಗಮನ ಮತ್ತು ನಿಗಮನ ಪದ್ಧತಿಯನ್ನು ಉಪಯೋಗ ಮಾಡುವ ಮೂ ಉಪಯೋಗ ಮಾಡುವ ಮೂಲಾಂಶವನ್ನು ಈ ಕೌಶಲ್ಯದಲ್ಲಿ ಬಳಸಲಾಗುತ್ತದೆ. ಆ್ಯಸ್ it is same ಕ್ವಶನನ್ನು ಎತ್ತಿಟ್ಟನ ಎರಡು ಸಾವಿರದ ಇಪ್ಪತ್ತ್ಮೂರು T E T question paper part paper ಎರಡು ಕ್ವಶನ್ ನಂಬರ್ನು ನೆನಪಿತ್ತು, ಸ್ವಲ್ಪ ಹಿಂದೆ ಮುಂದಾಗೈತಿ, ತೆಗೆದು ನೋಡ್ರಿ ನೀವು. ಇದೇ ಕ್ವಶನ್ ಹೆಂಗೈತೆ ಹೆಂಗೆ ಕೇಳೋಣ, ಹೌದಾ? ಪ್ರಶ್ನಾ ಕೌಶಲ್ಯ ಆಗೋದಿಲ್ಲ, ಪೀಠಿಕಾ ಕೌಶಲ್ಯ ಆಗೋದಿಲ್ಲ, ಪ್ರಚೋದನಾ ಬದಲಾವಣೆ ಕೌಶಲ್ಯ ಆಗೋದಿಲ್ಲ, ಉದಾಹರಣೆಗಳೊಂದಿಗೆ ದೃಷ್ಟಾಂತೀಕರಣಗೊಳಿಸ್ತಕ್ಕಂತಹ ಕೌಶಲ್ಯ ಸೇಮ್ ಕ್ವಶನನ್ನು ರಿಪೀಟ್ ಮಾಡ್ಯಾನ. ಒಂದು ಸೇಮ್ ಆರ ರಿಪೀಟ್ ಮಾಡ್ತಾನ, ಇಲ್ಲಿಕಂದ್ರೆ ಅನುಗಮನ ನಿಗಮನ. ಬಟ್ ಹೆಂಗಾರ ಕೇಳ್ತಾನೆ, ಹಿಂದೆ ಮುಂದಾರ ಮಾಡ್ಬೋದು ಕೇಳ್ಬೋದು, ಸೇಮ್ ಆರ ಕೇಳ್ಬೋದು, ಇಲ್ಲಕಂದ್ರೆ ಅದು ಸುತ್ತಮುತ್ತ ಮಾಹಿತಿಯನ್ನು ಕೇಳ್ ಕೇಳ್ತಾನೆ. ಅದನ್ನು ಬಿಟ್ಟು ಬೇರೆ ಏನೂ ಕೇಳಂಗಿಲ್ಲ. ಅನುಗಮನ ನಿಗಮನ ಇಂಡಕ್ಟಿವ್ ಡಿಡಕ್ಟಿವ್ ಮೆಥಡ್ ಮೇಲೆ ಬೇಕಾದಲ್ಲಿ ಅವ ಕ್ವಶನನ್ನು ಕೇಳ್ಬೋದು. ಎರಡರಿಂದ ಮೂರು ಮಾರ್ಕ್ಸ್ ಕಟ್ಟಿಟ್ಟಂಥ ಬುತ್ತಿ ಅವ ಎಲ್ಲಿ ಬೇಕಾದಲ್ಲಿ ಕೇಳ್ಬೋದು. ಅದನ್ನು ಇಂಗ್ಲೀಷ್ನಾಗ ಕೇಳ್ಬೋದು, ಡಿಡಕ್ಟಿವ್ ಇಂಡಕ್ಟಿವ್ ಅಂತಂದ್ರೆ ಏನಂತ ಕೇಳ್ಬೋದು, ಕನ್ನಡದಾಗ ಕೇಳ್ಬೋದು. ಯಾಕಂದ್ರೆ ವ್ಯಾಕರಣ ಬೋಧನಾ ಪದ್ಧತಿಯಲ್ಲಿ ಬಂದೇ ಬರ್ತೈತಿ. ಯಾಕಂದ್ರೆ ಅನುಗಮನ ನಿಗಮನ ಪದ್ಧತಿಯನ್ನು ಬಳಸಿ ನಾವು ವ್ಯಾಕರಣ ಬೋಧನಾ ಪದ್ಧತಿಯನ್ನು ಮಾಡ್ತೀವಿ. ಇನ್ನು ಸಮಾಜದಾಗ ಕೇಳ್ಬೋದು, ಕೇಳ್ಯಾನ. ಆನಂತರ ವಿಜ್ಞಾನದಾಗ ಕೇಳ್ಬೋದು, ಉದಾಹರಣೆಗಳನ್ನು ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸೂತ್ರಗಳನ್ನ ಬಳಸ್ತೀವಿ, ಆಮೇಲೆ ಉದಾಹರಣೆಗಳನ್ನು ಕೊಡ್ತೀವಿ, ಹೌದಾ? ಎಸ್, ಎಲ್ಲಿ ಬೇಕಾದಲ್ಲಿ ಕೇಳ್ತಾನ. ಬಟ್ ಇದನ್ನು ಮಾತ್ರ ಫಿಕ್ಸ್ ತಲೆಯಾಗ ಇಟ್ಕೊಂಡ್ಬಿಡ್ರಿ. ಅನುಗಮನ ನಿಗಮನ ಪದ್ಧತಿ ಒಂದು ಕ್ವಶನ್ನ ಒಂದು ಆನ್ಸರ್ ನಿಮಗೆ ಒಂದು ಮಾರ್ಕ್ಸನ್ನು ಕೊಟ್ಟೆ ಹೋಗ್ತೈತಿ, ನೆನ್ಪಿಟ್ಕೋರಿ. ಅನುಗಮನ ಮತ್ತು ನಿಗಮನ ಪದ್ಧತಿಯನ್ನು ಉಪಯೋಗ ಮಾಡುವ ಮೂಲಾಂಶವನ್ನು ಈ ಕೌಶಲದಲ್ಲಿ ಈ ಕೌಶಲ್ಯದಲ್ಲಿ ಬಳಸಲಾಗುತ್ತದೆ ಎಂದರೆ ಉದಾಹರಣೆಗಳೊಂದಿಗೆ ದೃಷ್ಟಾಂತೀಕರಿಸುವ ಕೌಶಲ್ಯದಿಂದ. ಎಸ್, ಇದು ಒಂದು ತರಬೇತಿ ತಂತ್ರವೇ ಹೊರತು ಬೋಧನಾ ತಂತ್ರವಲ್ಲ. ಹಿಂದೆ ಕ್ಲಾಸ ಹಿಂದೊಂದು ಕ್ಲಾಸ್ ಮಾಡಿ ಅಂದ್ರೆ ನಿನ್ನೆನೇ ಒಂದು ಕ್ಲಾಸ್ ಮಾಡೀನಿ, ತೆಗೆದು ನೋಡ್ರಿ. ಅಣುಬೋಧನೆ ಅಂತಕ್ಕಂಥಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವ್ಯಾಖ್ಯಾನ ಕೊಟ್ಟಾಣ, ನೆನಪಿಟ್ಕೋರಿ. ಅಲ್ಲಿ ವ್ಯಾಖ್ಯಾನ ಕೊಟ್ಟಾಣ, ಇಲ್ಲಿ ಏನು ಮಾಡ್ಯಾನ, ಇದು ಒಂದು ತರಬೇತಿ ತಂತ್ರವೇ ಹೊರತು ಬೋಧನಾ ತಂತ್ರವಲ್ಲ, ಇದನ್ನು ಅಣುಬೋಧನೆ ಅಂತ ಕರಿತೀವಿ. ಎಸ್, ಆನ್ಸರ್ನ ಹೇಳೋಣ, ಮುಂದಕ್ಕೆ ಹೋಗ್ಬೋದು. ಹಿಂದಿನ ಕ್ವಶನ್ ಪೇಪರ್ ತೆಗೆದು ನೋಡ್ರಿ ನೀವು, ಉದ್ದಕ್ಕೊಂದು ಲೈನ್ ಕೊಟ್ಟಾಣ. ಅಣುಬೋಧನೆ ಅಂತಕ್ಕಂಥದ್ದು ಪ್ರಶಿಕ್ಷಣಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು, ಇದು ತರಬೇತಿ ತಂತ್ರವೇ ಹೊರತು ಬೋಧನಾ ತಂತ್ರವಲ್ಲ. ಹಿಂಗೆ ಕೇಳೋಣ ಕ್ವಶನ್, ಹಿಂಗೆ ಕೇಳೋಣ, ಬಟ್ ಹಿಂದೆ ಟ್ವಿಸ್ಟ್ ಮಾಡಿ ಕೇಳೋಣ ಅಷ್ಟೇ. ಅಲ್ಲಿ ವಾಕ್ಯ ಕೊಟ್ಟಾನ, ಹೇಳ್ದವ ಯಾರಂತ ಕೇಳೋಣ. ಇಲ್ಲಿ ಇದು ಒಂದು ತರಬೇತಿ ತಂತ್ರ ಹೊರತು ಬೋಧನಾ ತಂತ್ರವಲ್ಲ. ಇಲ್ಲಿ ಅಣುಬೋಧನೆ ನೇರವಾಗಿರ್ತಕ್ಕಂಥ ಕ್ವಶನ್ ಕೇಳೋಣ, ಕ್ವಶನ್ ಹಿಂಗೆ ಕೇಳ್ತಾನ. ಮತ್ತೆ ನಾಳೆಗೆ ಏನು ಮಾಡ್ತಾನ, ನಾಳೆಗೆ ಮತ್ತೇನು ಕೇಳ್ಬೋದು ಕ್ವಶನ, ಅಣುಬೋಧನೆಗೆ ಸಂಬಂಧಪಟ್ಟಂತೆ ಕೆಳ ಕೆಳಗಿನ ಹೇಳಿಕೆ ಯಾವುದು ಸರಿಯಾಗಿಲ್ಲ. ಮೂರು ಸರಿ ಇರ್ತಾವೆ, ಒಂದು ಸರಿ ಇರಂಗಿಲ್ಲ. ಮತ್ತೇನು ಕೇಳ್ಬೋದು ಕ್ವಶನ, ಅಣುಬೋಧನೆಗೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆ ಸರಿಯಾಗಿದೆ? ಮೂರು ಸರಿ ಇರ್ತಾವೆ, ಒಂದು ತಪ್ಪಿರ್ತಾವೆ. ಹಿಂಗೆ ಬರ್ತಾವೆ ಕ್ವಶನ್ನ, ಹಿಂಗೆ ಕೇಳ್ತಾನ. ಮೇನ್ ಏನು ನಿಮಗೆ ಕ್ವಶನನ್ನು ಬಿಡಿಸ್ತಕ್ಕಂಥ ಶೈಲಿ ಇದ್ದಂದ್ರೆ ಆರಾಮಾಗಿ ಬೇಕಾದಂಥ ಕ್ವಶನನ್ನು ನೀವು ಬಿಡಿಸಬಹುದು. ಎಸ್ ನೋಡಿ, ಎಷ್ಟು ಮಜಾ ಐತೆ ಕ್ವಶನ. ಇದು ಒಂದು ತರಬೇತಿ ತಂತ್ರ ಹೊರತು ಬೋಧನಾ ತಂತ್ರವಲ್ಲ ಎಂತಕ್ಕಂಥದ್ದು. ಅಣುಬೋಧನೆ ಅಂದ್ರೆ ಇದು ಪ್ರಶಿಕ್ಷಣಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು. ಬಿ ಎಡ್ ಮಾಡಿರ್ತಕ್ಕಂಥವ್ರು ಅಲ್ಲಿ ನಾವು ಏನು ಮಾಡ್ತೀವಿ, ಗ್ರೂಪ್ಗಳ ಮೂಲಕ ಅಣುಬೋಧನೆಯನ್ನು ಮಾಡ್ತಾ ಹೋಗ್ತೀವಲ್ಲ, ಅದನ್ನು ನಾವು ಎಸ್ ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ವಿವರಣೆ ಮಾಡಬಹುದು. ಎಸ್, ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಯು ತುಘಲಕ್ನ ರಾಜಧಾನಿ ಬದಲಾವಣೆ ಮಾಡಲು ಕಾರಣವನ್ನು ಕೊಡುವುದು ಮತ್ತು ಈ ಉದ್ದೇಶದ ಅಡಿಯಲ್ಲಿ ಬರ್ತದೆ. ಅವ ಕಾರಣವನ್ನು ಕೊಡಕತ್ತಾನಂದ್ರೆ ತಿಳುವಳಿಕೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಮಗುವಿನಲ್ಲಿ ತಿಳುವಳಿಕೆ ಮೂಡೀತಿ. ಜ್ಞಾನ ಅಂತಂದ್ರೇನು, ಅವನಿಗೆ ತುಘಲಕ್ ಸಂತತಿ ಅಂತಕ್ಕಂಥದ್ದು ಆಳ್ವಿಕೆ ಮಾಡೈತಿ ಅಂತ ಅವನಿಗೆ ಗೊತ್ತೈತಿ, ಅದು ಒಂದು ಜ್ಞಾನ. ನಾನು ಪಾಠವನ್ನು ಮಾಡಿಂದ ತುಘಲಕ್ ಸಂತತಿಯ ಬಗ್ಗೆ ಈಗ ನಾನು ಪಾಠ ಮಾಡಕತ್ತೀನಿ, ಪೂರ್ಣವಾಗಿ ತುಘಲಕ್ ಸಂತತಿಯ ಬಗ್ಗೆ ಮೊಹಮ್ಮದ್ ಬಿನ್ ತುಘಲಕ್ ಹಿಂಗಿದ್ದ, ಹಿಂಗೆ ನಾಣ್ಯಗಳನ್ನು ಚಲಾವಣೆಗೆ ತಂದ, ಹಿಂಗೆ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ಬದಲಾವಣೆ ಮಾಡ್ದ, ಇದನ್ನೆಲ್ಲ ವಿವರಣೆ ಕೊಟ್ಟಿಂದ ಮಗುವಿನಲ್ಲಿ ತಿಳುವಳಿಕೆ ಮೂಡ್ತೈತಿ. ಹೌದಲ್ಲ ಸರ್ ಹೇಳಿದ್ರಲ್ಲ, ಹಿಂಗೆ ಇದ್ದ ಒಬ್ಬ ರಾಜ, ಹ್ಞೂ ಅವನಿಗೆ ವೈರುಧ್ಯ ಗುಣಗಳ ಮಿಶ್ರಣ ಅಂತ ಕರಿತಿದ್ದರು ಅಂಥೇಳಿ ನಾ ಎಲ್ಲ ಪಾಠ ಹೇಳಿಂದ ಆ ಮಗುವಿನಲ್ಲಿ ತಿಳುವಳಿಕೆ ಮೂಡ್ತೈತಿ. ಹೌದಾ, ರಾಜಧಾನಿ ಯಾಕೆ ಬದಲಾವಣೆ ಮಾಡ್ದ, ಅದಕ್ಕೆ ಕಾರಣಗಳೇನಂಥೇಳಿ ಆ ಮಗು ಅದನ್ನು ತಿಳುವಳಿ ತಿಳು ತಿಳಿತೈತಿ, ತಿಳ್ಕೊಂಡು ಹೇಳ್ತೈತಿ. ಆನಂತರ ವಿಮರ್ಶಾತ್ಮಕ ಅಂತಂದ್ರೆ ಯಾಕೆ ಬದಲಾವಣೆ ಮಾಡ್ದವ, ರಾಜಧಾನಿಗೆ ಏನು ಕಾರಣ, ಅಲ್ಲಿಂದ ಅಲ್ಲಿಗೆ ಯಾಕೆ ಬ ಬದಲಾವಣೆ ಮಾಡ್ದ, ಅವನ ಮನೋಭಾವನೆ ಹಿಂಗೆ ಯಾಕಿತ್ತು, ಹಿಂಗೆ ಆಗ್ಬಾರ್ದಿತ್ತಲ್ಲ, ಹಿಂಗಾಗಿಂದ ಎಷ್ಟೋ ಜನಗಳು ಸತ್ರಲ್ಲ ಎಂತಕ್ಕಂಥದ್ದನ್ನು ವಿಮರ್ಶಾ ಚಿಂತನೆ. ಇನ್ನು ಕೌಶಲ್ಯ ಅಂತಂದ್ರೆ ಅಲ್ಲಿರ್ತಕ್ಕಂತಹ ರಾಜಧಾನಿಯಲ್ಲಿರ್ತಕ್ಕಂಥ ಮ್ಯಾಪ್ಗಳನ್ನು ಹಾಕೋದ್ರ ಮೂಲಕ ವಿವಿಧ ತನ್ನದೇ ಆಗಿರ್ತಕ್ಕಂಥ ವಿಚಾರಧಾರೆಗಳನ್ನ ಮಗು ಏನು ಮಾಡ್ತೈತಿ, ವ್ಯಕ್ತಪಡಿಸ್ತಾ ಹೋಗ್ತಲ್ಲ, ಇದನ್ನು ಕೌಶಲ್ಯ ಅಂತ ಕರಿತೀವಿ. ಅಷ್ಟು ಮಜಾ ಐತೆ ನೋಡ್ರಿ ಕ್ವಶನ್ನ. ಒಂದೇ ಒಂದು ಕ್ವಶನ್ಲಿಂದ ಎಷ್ಟೋ ಒಂದು ನಾಲೆಜನ್ನು ಪಡಿಬೋದು ರೀ. ಇದನ್ನೇ ಜ್ಞಾನ ಅಂತೀವಿ. ಎಸ್, ಒಬ್ರಿಗಂದ್ರೆ ಒಬ್ಬರು ನಮ್ಮ ನಮ್ಮ ಟೀಚರ್ ಭಾಳ ಚಂದ ಹೇಳ್ತಿದ್ರು ನಮಗೆ, ಅದನ್ನು ಅವರಿಂದ ಪಡ್ಕೊಂಡಿದ್ದನ್ನು ನಾನು ನಿಮಗೆ ಹೇಳಾಕತ್ತೀನಿ, ನೀವೇನು ಮಾಡಿರಿ ನಂತರ ಇನ್ನೊಬ್ರಿಗೆ ಹೇಳ್ರಿ. ಹಿಂಗೆ ಜ್ಞಾನ ಅಂತಕ್ಕಂಥದ್ದು ಹರಿಯುವ ನೀರು ಇದ್ದಂತೆ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಹರಿದ್ರೆ ಮಾತ್ರ ಅದಕ್ಕೆ ಮೌಲ್ಯ ಇರ್ತೈತಿ. ನಿಂತ ನೀರಾದ್ರೆ ರಾಡಿ ಆಗ್ಬಿಡ್ತೈತಿ, ಹೊಲಸಾಗ್ಬಿಡ್ತೈತಿ. ಎಲ್ಲ ಜ್ಞಾನ ಅಂತಕ್ಕಂಥದ್ದು ಯಾವತ್ತೂ ಏನು ಮಾಡಬೇಕು, ಹರಿತಾ ಹರಿತಾ ಹೋಗಬೇಕು. ಎಸ್, ನೆಕ್ಸ್ಟ್ ಕ್ವಶನ್, ಆಡಳಿತದ ಸಂಘಟನೆ ಮತ್ತು ಕಾರ್ಯಗಳ ಸಂಬಂಧವನ್ನು ತೋರಿಸುವ ಪಟ. ಈಗ ಆಡಳಿತ ಕೆಲವೊಂದಷ್ಟು ಪಟಗಳು ಬರ್ತಾವೆ, ಹೌದಾ, ಮ್ಯಾಪ್ಗಳು ಬರ್ತಾವೆ, ಸಮತಲ ಪಟ, ಚಿತ್ರಪಟ, ಭೂಪಟ, ಆಮೇಲೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹರಿವು ಪಟ ನೋಡ್ರಿ. ಆಡಳಿತ ಸಂಘಟನೆ ಮತ್ತು ಕಾರ್ಯಗಳ ಸಂಬಂಧವನ್ನು ತೋರಿಸ್ತಕ್ಕಂಥ ಪಟವನ್ನು ಹರಿವು ಪಟ ಅಂತ ಕರಿತೀವಿ. ಕೋಷ್ಟಕ ಪಟ ಆಗೋದಿಲ್ಲ, ಕಾಲಾನುಕ್ರಮ ಪಟ ಅಂದ್ರೂ ಇತಿಹಾಸನಾಗ ನಾವು ಬೋಧನೆ ಮಾಡ್ತೀವಿ, ವಿಷಯ ಪಟನ ಆಗೋದಿಲ್ಲ. ಇಲ್ಲಿ ಹರಿವು ಪಟ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. ಹರಿವು ಪಟದಿಂದ ನಾವೇನು ಮಾಡ್ತೀವಿ, ಮಕ್ಕಳಿಗೆ ಆಡಳಿತದಲ್ಲಿ ಸಂಘಟನೆ ಮತ್ತು ಕಾರ್ಯಗಳ ಸಂಬಂಧವನ್ನು ತೋರಿಸ್ತಾ ಬೋಧನೆ ಮಾಡ್ತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ಕ್ವಶನ್, ಒಂದು ಪ್ರದೇಶದ ಭೌಗೋಳಿಕ ಲಕ್ಷಣವನ್ನು ತೋರಿಸ್ತಕ್ಕಂಥ ಭೂಪಟದ ವಿಧ ಕೇಳ್ತಾ ಬರ್ತಾನೆ. ಭೂಪಟದ ಮೇಲೆ ಸಮಾಜದಾಗ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ. ಯಾಕಂದ್ರೆ ಭೂಪಟ ಇರಲಾರ್ದ ಸಮಾಜ ಇಲ್ಲ. ನಾವು ಸಮಾಜ ವಿಜ್ಞಾನದ ಶಿಕ್ಷಕರಾಗಿ ನಮ್ಮಲ್ಲಿ ಮೇನ ಒಂದು ಗ್ಲೋಬ ಬಗ್ಗೆ ಜ್ಞಾನ ಇರಬೇಕು, ಒಂದು ಭೂಪಟಗಳ ಬಗ್ಗೆ ಜ್ಞಾನ ಇರಬೇಕು, ಒಂದು ಇತಿಹಾಸದ ಕಾಲನಕ್ಷೆಯ ಬಗ್ಗೆ ಜ್ಞಾನ ಇರಬೇಕು. ಯಾಕಂದ್ರೆ ಮೂರು ಆಯಾಮದಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ, ಕೇಳ್ಯಾನ, ಮುಂದೂ ಕೇಳೇ ಕೇಳ್ತಾನೆ. ಹೌದಾ? ನೋಡ್ರಿ, ಒಂದು ಪ್ರದೇಶದ ಭೌಗೋಳಿಕ ಲಕ್ಷಣಗಳನ್ನ ತೋರಿಸುವಂಥ ಭೂಪಟ ಅಂತಂದ್ರೆ ಚಿತ್ರಾತ್ಮಕ ಪಟ ಆಗೋದಿಲ್ಲ. ಐತಿಹಾಸಿಕ ಭೂಪಟ ಅಂದ್ರೆ ಹಳೆಯದಾಗಿರ್ತಕ್ಕಂಥ ಮೊನೊಮೆಂಟ್ಸ್ಗಳನ್ನ ತೋರಿಸ್ತೀವಿ, ಅದನ್ನು ಆಗೋದಿಲ್ಲ. ಸಮತಲ ಭೂಪಟನೂ ಆಗೋದಿಲ್ಲ. ಅಂದ್ರೆ ಸಮತಲ ಅಂದ್ರೆ ಒಂದಕ್ಕೊಂದು ಟ್ಯಾಲಿ ಮಾಡ್ಕೊತ ಹೋಗ್ತೀವಿ. ಬಟ್ ತಗ್ಗು ದಿನ್ನೆ ಭೂಪಟ, ತಗ್ಗು ದಿನ್ನೆ ಭೂಪಟ ಅಂತಕ್ಕಂಥದ್ದು ಭೌಗೋಳಿಕ ಲಕ್ಷಣವನ್ನು ತೋರಿಸ್ತಕ್ಕಂಥ ಒಂದು ಭೂಪಟದ ವಿಧ. ಸಿಂಪಲ್ ಆಗಿರ್ತಕ್ಕಂಥದ್ದು. ನೋಡ್ರಿ, ಎಷ್ಟು ಮಜಾ ಅದ ನೋಡ್ರಿ ಕ್ವಶನ್, ಎಷ್ಟು ಚಂದ ಇರ್ತಾವೆ ಕ್ವಶನ್ಗಳನ್ನ ಕೇಳ್ತಕ್ಕಂಥ ಮೆಥಡ. ಒಂದೊಂದು ಕ್ವಶನ್ಗೂ ಒಂದೊಂದು ಉದ್ದೇಶ ಇರ್ತೈತಿ. ಇದನ್ನ ಯಾಕೆ ಕೇಳ್ತಾನ? ಒಬ್ಬ ಶಿಕ್ಷಕನಾದವನಿಗೆ ನಾಲೆಜ್ ಇರಲೇಬೇಕಲ್ಲ. ನಮಗೆ ಅದ್ರ ಬಗ್ಗೆ ನಾಲೆಜ್ ಇರ್ಲಿಕ್ಕಂದ್ರೆ ನಾವು ಮಕ್ಕಳಿಗೆ ಏನು ಬೋಧನೆ ಮಾಡ್ತೀವಿ? ಹೌದಾ? ಯಾವುದು ಸಮತಲ ಭೂಪಟ ಯಾವುದು, ಹೌದಾ? ಬೃಹತ್ ಗಾತ್ರದ ಭೂಪಟ ಯಾವುದು, ಸಣ್ಣ ಗಾತ್ರದ ಭೂಪಟ ಯಾವುದು, ಹೌದಾ? ಗ್ಲೋಬ್ ಅಂತಂದ್ರೇನು, ಅಕ್ಷಾಂಶಗಳಂತಂದ್ರೇನು, ಅಕ್ಷಾಂಶದಿಂದ ಏನು ಉಪಯೋಗ, ರೇಖಾಂಶಗಳಂತಂದ್ರೇನು, ರೇಖಾಂಶದಿಂದ ಏನು ಉಪಯೋಗ, ಪ್ರತಿಯೊಂದಕ್ಕೂ ಉದ್ದೇಶ, ಪ್ರತಿಯೊಂದಕ್ಕೂ ಕಾರಣ ಇರ್ತೈತಿ. ಸುಮ್ಮನೆ ಎಕ್ಸಾಮ್ದಾಗ ಕ್ವಶನ್ ಆಗೋದಿಲ್ಲ, ಪ್ರತಿಯೊಂದು ಕ್ವಶನ್ಗಳ ಹಿಂದೂ ಒಂದು ಉದ್ದೇಶ ಇರ್ತೈತಿ, ಒಂದು ಗುರಿ ಇರ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇವುಗಳನ್ನು ಸಾಹಿತ್ಯಿಕ ಮೂಲಾಧಾರಗಳಂತೆ ಗುರುತಿಸ್ತೀವಿ. ಸಾಹಿತ್ಯಿಕ ಮೂಲಾಧಾರಗಳು ಭಾಳ ಸರಳ ಐತಿ ನೋಡ್ರಿ. ಒಂದು ಧಾರ್ಮಿಕ, ಜಾತ್ಯತೀತ ಮತ್ತು ವಿದೇಶಿ, ಅಂದ್ರೆ ಧಾರ್ಮಿಕ ಗ್ರಂಥಗಳಾಗಿರ್ಬೋದು, ಜಾತ್ಯತೀತ ಆಗಿರ್ಬೋದು, ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು ಇವು ಆಗೋದಿಲ್ಲ. ಮೌಖಿಕ ಬರವಣಿಗೆ, ಚಿತ್ರ ಇವದನ್ನು ಆಗೋದಿಲ್ಲ. ದೇವಸ್ಥಾನ, ಮಸೀದಿ, ಚರ್ಚ್ ಆಗೋದಿಲ್ಲ. ಅಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ, ಜಾತ್ಯತೀತವಾಗಿರ್ತಕ್ಕಂಥ, ವಿದೇಶಿಯಗಳಿಂದ ಬಂದಿರತಕ್ಕಂಥ ನಾವು ಆಧಾರಗಳನ್ನು, ಗ್ರಂಥಗಳನ್ನು ನಾವೇನಂತ ಕರಿತೀವಿ? ಸಾಹಿತ್ಯಿಕ ಮೂಲಾಧಾರ ಅಂತ ಕರಿತೀವಿ. ಭಾಳ ಸರಳ ಐತಿ ಕ್ವಶನ್, ಏನು ಟಫ್ ಇಲ್ಲ, ಗೊತ್ತೇ ಇರ್ತೈತಿ ನಿಮಗೆ. ಒಂದು ಮೌಖಿಕ ಸಾಹಿತ್ಯ ಅಂತ ಮಾಡ್ತೀವಿ, ಒಂದು ದೇ ಒಂದು ಬರವಣಿಗೆಯ ಮೂಲಕ ಒಂದು ಮೌಖಿಕ ಅಂತ ಮಾಡ್ತೀವಿ. ಇಲ್ಲಿ ಸಾಹಿತ್ಯಕ ಬರವಣಿಗೆ ಮೂಲಕ ಇರ್ತಕ್ಕಂಥದ್ದನ್ನೇ ನಾವು ಸಾಹಿತ್ಯಿಕ ಮೂಲಾಧಾರ ಅಂತ ಕರಿತೀವಿ. ಧಾರ್ಮಿಕ, ಜಾತ್ಯತೀತ ಮತ್ತು ವಿದೇಶಿಯಿಂದ ಬಂದಿರತಕ್ಕಂಥ ಸಾಹಿತ್ಯ. ಇನ್ನು ಸ್ಮಾರಕಗಳನ್ನು, ಸ್ಮಾರಕಗಳು ಹೇಳ್ತಾವೆ, ಬಟ್ ಅವು ಮೌಖಿಕ ಆಗ್ತಾವೆ, ಇದು ಬರವಣಿಗೆ ರೂಪದಲ್ಲಿ ಇಲ್ಲ. ಶಾಸನಗಳು ಅದಾವ, ಬಟ್ ಅಷ್ಟು ಸಫಿಷಿಯೆಂಟ್ ಆಗೋದಿಲ್ಲ. ಮೌಖಿಕ ಬರವಣಿಗೆ, ಚಿತ್ರ ಮೌಖಿಕ ಆಗೋದಿಲ್ಲ. ಇಲ್ಲಿ ಗುಂಪುಗಳನ್ನು ಕೊಟ್ಟ ಗುಂಪಿನಲ್ಲಿ ಆರಿಸ್ಬೇಕು ನಾವು. ಮೌಖಿಕ ಬರವಣಿಗೆ, ಬರವಣಿಗೆ ಸಾಹಿತ್ಯಿಕ ಆಗ್ತೈತಿ, ಬಟ್ ಚಿತ್ರ, ಇನ್ನು ದೇವಸ್ಥಾನ, ಮಸೀದಿ, ಚರ್ಚ ಇವುಗಳಲ್ಲಿ ಸಾಹಿತ್ಯಿಕ ಮೂಲಾಧಾರಗಳನ್ನು ಗುರುತಿಸಲಾಗಿದೆ ಅಂತಕ್ಕಂಥದ್ದು ಒಂದನೇದ್ದು ಅಲ್ಲಕ್ಕೆ ಸೂಕ್ತವಾಗಿರ್ತಕ್ಕಂಥ ಆಪ್ಷನ್ ಆಗ್ತೈತಿ. ಕೀ ಆನ್ಸರ್ನು ಒಂದನ್ನೇ ಕೊಟ್ಟಾನ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಶಾಲಾ ತರಗತಿಯಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯಕಾರಿಯಾಗಿರ್ತಕ್ಕಂಥ ಸಂಶೋಧನೆ ಅಂದರೆ ಕ್ರಿಯಾ ಸಂಶೋಧನೆ. ಸೇಮ್ ಕ್ವಶನ್ ಹೆಂಗೈತೆ ಹಂಗೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ ರಿಪೀಟ್ ಆಗೈತಿ. ಕ್ರಿಯಾ ಸಂಶೋಧನೆ ಮೇಲೆ ಎಲ್ಲರ ಕ್ವಶನ್ ಕೇಳ್ತಾನ, ಒಂದು ಕ್ವಶನ್ ಫಿಕ್ಸ್ ಕೇಳ್ತಾನ. ನೋಡ್ರಿ, ಕ ಎಷ್ಟು ಕ್ವಶನ್ಗಳನ್ನ ಬಿಡ್ಸ್ಕೊತ ಬಂದೀವಿ, ಎಷ್ಟೋ ವರ್ಷಗಳಿಂದ ಕ್ವಶನ್ಗಳ ಎಷ್ಟು ಅಂದ್ರೆ ಸುಮಾರು ನಾಲ್ಕು ಐದು ವರ್ಷಗಳ ಕ್ವಶನ್ ಪೇಪರ್ನ ಬಿಡ್ಸ್ಕೊತ ಬಂದೀವಿ. ಎಷ್ಟು ಸಲ ಕ್ವಶನ್ ಆಗಿತ್ತು ನೋಡ್ರಿ ಕ್ರಿಯಾ ಸಂಶೋಧನೆ. ಕ್ರಿಯಾ ಸಂಶೋಧನೆ ಅಂದ್ರೆ ಏನಂತ ಕೇಳ್ತಾನ, ಏನಂತ ಕೇಳ್ದಂದ್ರೆ ಶಾಲಾ ತರಗತಿಯಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯಕಾರಿಯಾಗುವ ವಿಧಾನವೇ ಸಂಶೋಧನೆ. ಇದನ್ನು ನಾವು ಕ್ರಿಯಾ ಸಂಶೋಧನೆ ಅಂತ ಕರಿತೀವಿ. ನೆಕ್ಸ್ಟ್ ಏನು ಮಾಡ್ತಾನೆ, ಕ್ರಿಯಾ ಸಂಶೋಧನೆ ಅಂದ್ರೆ ಅಂತ ಕೇಳ್ತಾನೆ. ಈ ಒಂದು ವ್ಯಾಖ್ಯೆ ಗೊತ್ತಿದ್ರೆ ಸಾಕು ನಮಗೆ. ಮತ್ತೇನು ಮಾಡ್ತಾನೆ, ಕ್ರಿಯಾ ಸಂಶೋಧನೆಯ ಮೊದಲ ಹಂತ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ, ಹೌದಾ? ಆಮೇಲೆ ಕ್ವಶನ್ಗಳನ್ನ ಹಿಂಗೆ ಕೇಳ್ತಾನೆ, ಕೇಳ್ತಕ್ಕಂಥ ಮೆಥಡ್ನೇ ಇದೆ, ಹೌದಾ? ನೋಡ್ರಿ ಅಷ್ಟು ಮಜಾ ಐತಿ ಕ್ವಶನ್. ಶಾಲಾ ತರಗತಿಯಲ್ಲಿ ಕಂಡು ಬರ್ತಕ್ಕಂಥ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯಕಾರಿಯಾಗಿರ್ತಕ್ಕಂಥ ಸಂಶೋಧನೆ ಅಂದ್ರೆ ಕ್ರಿಯಾ ಸಂಶೋಧನೆ. ಭಾಳ ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಮೆಥಡ್. ಇದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ, ಕೊನೆಯ ಪ್ರಶ್ನೆ. ಸಂ ಪ್ರಬಂಧ ಮಾದರಿಯ ಪ್ರಶ್ನೆ ಒಂದು ಮಿತಿ. ಅಂದ್ರೆ ಪ್ರಬಂಧ ಮಾದರಿಯ ಪ್ರಶ್ನೆ ಅಂದ್ರೆ ಪ್ರಧಾನ ಇಲ್ಲಿ ಇದು ಎದ್ರಾಗ ಬರ್ತೈತಿ ಅಂತಂದ್ರೆ ಇದು ಏನು ಮೌಲ್ಯಮಾಪನ ಮಾಡೋ ಒಂದು ಪ್ರಶ್ನೆ ಪತ್ರಿಕೆಗೆ ನಾವು ತಕ್ಕೋತ ಬರ್ತೀವಲ್ಲ, ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಅಂದ್ರೆ ಪ್ರಬಂಧ ಮಾದರಿಯ ಪ್ರಶ್ನೆಗಳು ಹೆಂಗಿರ್ತಾವ, ಬಿಟ್ಟ ಸ್ಥಳ ಪ್ರಶ್ನೆಗಳು ಹೆಂಗಿರ್ತಾವ, ಆಮೇಲೆ ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳು ಹೆಂಗಿರ್ತಾವ, ಎದ್ರಾಗ ಬರ್ತಾವ, ಆಮೇಲೆ ಒಂದು ವಾಕ್ಯದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ಭಾಳ ಸರಳ ಇರ್ತಾವೆ, ನೋಡೋ ತಕ್ಷಣ ಗೊತ್ತಾಗ್ತೈತಿ, ಈಗಾಗಲೇ ನಿಮಗೆ ಗೊತ್ತೇ ಇರ್ತೈತಿ. ನೋಡ್ರಿ, ಪ್ರಬಂಧ ಮಾದರಿಯ ಪ್ರಶ್ನೆ ಒಂದು ಮಿತಿ ಕೇಳೋಣ ಅಂದ್ರೆ ಮೂರು ಅದಾವ, ಒಂದು ಮಿತಿ ಐತಿ. ಈ ರೀತಿಯ ಪರೀಕ್ಷಾ ಪ್ರಶ್ನೆ ರಚಿಸುವುದು ಸುಲಭ, ಎಸ್ ಹಂಡ್ರೆಡ್ ಪರ್ಸೆಂಟ್ ಇದು ರೈಟ್. ವಿದ್ಯಾರ್ಥಿ ಮೂರನೇ ಆಪ್ಷನ್ ನೋಡ್ರಿ, ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶವನ್ನು ಕಲ್ಪಿಸುತ್ತದೆ. ಎಸ್, ಇದನ್ನು ಸರಿ ಐತಿ, ಯಾಕಂದ್ರೆ ಎರಡು ಸರಿ, ಮೂರು ಆಗ್ತಾವ ಒಂದು ಆಗೋದಿಲ್ಲ. ಮಿತಿ ಅಂತಂದ್ರೆ ಒಂದು ಒಂದೇ ರಾಂಗ್, ಮೂರು ಕರೆಕ್ಟ್ ಇರ್ತಾವ. ವಿದ್ಯಾರ್ಥಿಗಳು ಕಾಪಿ ಮಾಡುವ ಸಾಧ್ಯತೆ ತುಂಬ ಕಡಿಮೆ. ಎಸ್, ಇದು ಕಾಪಿ ಮಾಡಕ್ಕೆ ಬರಂಗಿಲ್ಲ, ಕಮ್ಮಿ ಇರ್ತೈತಿ, ಯಾಕಂದ್ರೆ ಪ್ರಬಂಧ ಮಾದರಿ ಪ್ರಶ್ನೆ ಐತಿ. ಈ ರೀತಿಯ ಪ್ರಶ್ನೆಗಳನ್ನು ಉತ್ತರಿಸಲು ಸಮಯ ಜಾಸ್ತಿ ಬೇಕು. ಹೌದು, ಇದು ಇದರ ಮಿತಿ. ಮೂರು ಸರಿ ಅದಾವ, ಹಂಗೆ ನೋಡಿದ್ರೆ ನಾಲ್ಕು ಸರಿ. ಏನು ಕೇಳೋಣ, ಒಂದು ಮಿತಿ ಕೇಳೋಣ. ಇವು ಮೂರು ಪ್ರಯೋಜನಗಳಾಗ್ತಾವ, ಆದ್ರೆ ಎರಡನೇ ಆಪ್ಷನ್ನ ಒಂದು ಮಿತಿ ಆಗ್ತೈತಿ. ಅಂದ್ರೆ ಮಿತಿ ಅಂತಂದ್ರೆ ಲಿಮಿಟೇಷನ್, ಹೌದಾ? ಇಂಥ ಒಂದು ಪ್ರಶ್ನೆಗಳಿಗೆ ಉತ್ತರ ಮಾಡೋಕೆ ಸಮಯ ಜಾಸ್ತಿ ಬೇಕಾಗ್ತೈತಿ ಅಂತಕ್ಕಂಥದ್ದು ಒಂದು ಮಿತಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು ನೋಡ್ಕೋತ ಬಂದೀವಿ, ಆರಾಮಾಗಿ ಬಿಡ್ಸ್ಕೊತ ಹೋಗ್ರಿ. ಹ್ಞೂ ನಿಮ್ಮಲ್ಲಿರ್ತಕ್ಕಂಥ ಬಿ ಎಡ್ ನೋಟ್ಸ್ಗಳನ್ನ ಒಂಚೂರು ರಿವಿಷನ್ ಮಾಡ್ಕೊಂಬಿಡ್ರಿ, ಅದನ್ನು ಬಿಟ್ಟು ಬೇರೆ ಏನೂ ಓದಕ್ಕೆ ಹೋಗ್ಬೇಡ್ರಿ. ಸುಮ್ಮ ಅವು ಇವು ಅಯ್ಯು ತಲೆಯಾಗ ಹೊಕ್ಕೊಂಡು ಟಫ್ ಐತಿ ಹಂಗೈತಿ ಏನೂ ಇರಂಗಿಲ್ಲ. ನೀವು ಮೊದಲು ಡಿಸೈಡ್ ಮಾಡಿರಿ, ಒಂದೇ ಏಟಿಗೆ ಟಿ ಇ ಟಿ ಕ್ಲಿಯರ್ ಆಗ್ತೈತಿ, ಏನೂ ಯೋಚನೆ ಯೋಚನೆ ಮಾಡಿಬಿಡ್ರಿ. ಆರಾಮಾಗಿ ಸಿಂಪಲ್ಲಾಗಿ ನೀವು ಹೇಳ ನಿಮ್ಗೆ ಏನೂ ಓದ್ಲಾರ್ದ ಎಕ್ಸಾಮ್ಗೆ ಹೋದ್ರೂ ಎಪ್ಪತ್ತು ಮಾರ್ಕ್ಸ್ ತೊಗೋತೀರಿ ನೀವು, ಹೌದಾ? ಎಪ್ಪತ್ತು ಮಾರ್ಕ್ಸ್ ಏನು ಹೋದ್ ಏನು ಬೇಕಾದ ನೀವು ಏನು ಮಾಡ್ಲಾ ಮಾಡ್ಲಾರ್ದ ಹೋಗಿ ಕುಂದ್ರಿ ಎಪ್ಪತ್ತು ಮಾರ್ಕ್ಸ್ ತೊಗೋತೀರಿ. ಅದಕ್ಕೆ ಏನು ಬೇಕು? ತಾಳ್ಮೆ, ಪೇಷನ್ಸ್ ಬೇಕು ಅಲ್ರಿ. ನಾವು ಪಿ ಯು ಸಿಲಿ ಇದು ಪ್ರೈಮರಿಲಿಂತ ಹಿಡಿದು ಬಿ ಎಡ್ ತನಕ ಓದಿರ್ತೀವಿ, ಆ ನಾಲೆಜ್ ನಮ್ಮ ಮೆದುಳಿನಾಗ ಆಲ್ರೆಡಿ ಇರ್ತೈತಿ. ಬಟ್ ನಮಗೆ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳು ಬಂದು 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 ತಲೆಯಾಗ ಏ ಹಂಗೆ ಟಫ್ ಇರ್ತೈತಿ, ಹಿಂಗೆ ಇರ್ತೈತಿ, ಹಂಗೆ ಇರ್ತೈತಿ, ಹಿಂಗೆ ನೂರೆಂಟು ವಿಚಾರಗಳು ಬಂದು ನಮ್ಮ ತಲೆಯನ್ನು ಬ್ಲಾಕ್ ಮಾಡ್ತಾವ. ತಲೆಯಾಗ ಇಟ್ಕೋರಿ, ನೀವು ಪ್ರೈಮರಿಲಿ ಅಂತ ತಿಳ್ಕೊಂಡು ಕಲ್ಯಾ ಕಲಿಯಂಗಿಲ್ಲೇನು ಬೇಡ. ನೀವು ಪ್ರೈಮರಿಲಿ ಅಂತ ತಿಳ್ಕೊಂಡು ಡಿಗ್ರಿ ಬಿ ಎಡ್ ತನಕ ಅಷ್ಟು ನಾಲೆಜ್ ನಿಮ್ಮಲ್ಲಿ ಇದ್ದೇ ಇರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ನೀವು ಆನ್ಸರ್ಗಳನ್ನು ಹಾಕೇ ಹಾಕ್ತೀರಿ. ಬಟ್ ಆ ಒಂದು ಕೆಲವೊಂದಿಷ್ಟು ನೆಗೆಟಿವ್ ಥಾಟ್ಗಳು, ನೆಗೆಟಿವ್ ವಿಚಾರಗಳು ನಮ್ಮ ಮೆದುಳನ್ನು ಬ್ಲಾಕ್ ಮಾಡಿರ್ತಾವೆ. ಅದಕ್ಕೆ ನಮಗೆ ಆ ಪೇಪರ, ಆ ಟಿ ಇ ಟಿ ಪೇಪರ್ ಅಂತಕ್ಕಂಥದ್ದು ಟಫ್ ಆಕೋತ ಹೋಕ್ಕೈತಿ. ಇಂಥವು ವಿಚಾರಗಳನ್ನ ಬಿಟ್ಟು ಬಿಡ್ರಿ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂಲಾಗಿ ಓದ್ರಿ. ಏನೇ ಮಾಡಿದ್ರು ಫ್ರೆಶ್ ಆಗಿ ಆರಾಮಾಗಿ ಓದಬೇಕು. ಸ್ಟ್ರೆಸ್ ಮಾಡಿಕೊಂಡು ಸ್ಟ್ರೆಸ್ ತೊಗೊಂಡು ಟೆನ್ಷನ್ ತೊಗೊಂಡು ಓದಿದ್ರೆ ತಲೆಗೆ ಹತ್ತಂಗಿಲ್ಲ. ಆರಾಮಾಗಿ ಓದ್ರಿ, ಕೂಲಾಗಿ ಓದ್ರಿ, ಆರಾಮಾಗಿ ಎಕ್ಸಾಮ್ ಬರ್ರಿ, ಕ್ಲಿಯರ್ ಆಗೇ ಆಗ್ತೈತಿ, ಯೋಚನೆ ಮಾಡಬೇಡ್ರಿ. ಮತ್ತು ಮುಂದಿನ ಕ್ಲಾಸಲ್ಲಿ ಇನ್ನೊಂದು ಏನು ಮಾಡೋಣ, ಇನ್ನೊಂದು ಕೆಲವೊಂದಿಷ್ಟು ತರಗತಿಗಳನ್ನು ಬೋಧನಾ ಸಮಾಜ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಬೋಧನಾ ತರಗತಿಯನ್ನು ಮಾಡೋಣ. ಅನಂತರ ಮತ್ತೆ ಬೇರೆ ಒಂದು ಬೋಧನಾಶಾಸ್ತ್ರಕ್ಕೆ ಹೋಗೋಣ ಅಂತ ಮತ್ತೆ ಮುಂದಿನ ತರಗತಿಯಲ್ಲಿ ಪ್ರಶ್ನೆಗಳ ಮೂಲಕ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.